ಇನ್ವೆಸ್ಟ್ ಕರ್ನಾಟಕ 2025ಕ್ಕೆ ಭರ್ಜರಿಯಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಅರಮನೆ ಮೈದಾನದಲ್ಲಿ ನಡೆಯುತ್ತಿರುವಂತಹ ಸಮಾವೇಶ ಇದು. ವೋಲ್ವೋದಿಂದ 1400 ಕೋಟಿ ರೂಪಾಯಿ ಹೂಡಿಕೆ ಮಾಡಲಾಗಿದೆ. ಸಿಎಂ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿನೇ ಒಡಂಬಡಿಕೆಗೆ ಅಂಕಿತ ಹಾಕಲಾಗಿದೆ. ಬಸ್ ಮತ್ತು ಟ್ರಕ್ ತಯಾರಿಕೆಗೆ ಹೆಸರಾಗಿರುವಂತಹ ವೋಲ್ವೋ ಕಂಪನಿ ಇದು. ವೋಲ್ವೋ ಕಂಪನಿ ಕೂಡ ಒಡಂಬಡಿಕೆ ಮಾಡಿಕೊಂಡಿದೆ, ಅಂದ್ರೆ ಒಪ್ಪಂದ ಆಗಿದೆ. ಹೊಸಕೋಟೆಯಲ್ಲಿರುವಂತಹ ತನ್ನ ತಯಾರಿಕಾ ಸ್ಥಾವರ ವಿಸ್ತರಣೆ ಮಾಡೋದಕ್ಕೆ ಅಂತ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಇದಕ್ಕಾಗಿ 1400 ಕೋಟಿ ರೂಪಾಯಿ ಬಂಡವಾಳ ಹೂಡಿಕೆ ಮಾಡೋದಕ್ಕೆ ಘೋಷಣೆ ಆಗಿದೆ. ಸಿಎಂ ಅವರ ನಿವಾಸ ಕಾವೇರಿಯಲ್ಲಿ ಒಡಂಬಡಿಕೆಗೆ ಅಂಕಿತ ಹಾಕಲಾಗಿದೆ. 1400 ಕೋಟಿ ರೂಪಾಯಿಯ ಬಜೆಟ್ ಇರುವಂತ ಒಡಂಬಡಿಕೆ ಇದು. ಈ ಒಡಂಬಡಿಕೆಗೆ ಸಿಗ್ನೇಚರ್ ಹಾಕಿದ್ದಾರೆ, ಅಂದ್ರೆ ಬಂಡವಾಳ ಹೂಡಿಕೆ ಆಗ್ತಾ ಇದೆ. ನಿನ್ನೆಯಿಂದ ಕೂಡ ಆರಂಭವಾಗಿರುವುದು ಇನ್ವೆಸ್ಟ್ ಕರ್ನಾಟಕ. ಬೇರೆ ಬೇರೆ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಒಡಂಬಡಿಕೆಗಳು ನಡೀತಾ ಇದ್ದಾವೆ. ಅದೇ ರೀತಿಯಾಗಿ ಒಂದಷ್ಟು ಆವಿಷ್ಕಾರಗಳ ಬಗ್ಗೆ ಪರಿಚಯ ಆಗ್ತಾ ಇದೆ. ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಕೈಗಾರಿಕಾ ಸ್ಥಾವರಗಳಾಗಬೇಕು, ಏನೇನು ಅಭಿವೃದ್ಧಿ ಆಗಬೇಕು, ಇದ್ರ ಬಗ್ಗೆ ಎಲ್ಲ ಕೂಡ ಇಲ್ಲಿ ಒಡಂಬಡಿಕೆಗಳಾಗ್ತಾ ಇದೆ. ಇದೇ ಒಂದು ಸಮಾವೇಶ ಅಥವಾ ಈ ಕಾರ್ಯಕ್ರಮದಲ್ಲಿ ಈಗ 1400 ಕೋಟಿಯ ಮತ್ತೊಂದು ಪ್ರಾಜೆಕ್ಟ್ಗೆ ಗ್ರೀನ್ ಸಿಗ್ನಲ್ ಕೂಡ ಸಿಕ್ಕಿದೆ. ಅದು ವೋಲ್ವೋದಿಂದ ಹೂಡಿಕೆ ಆಗಿರುವಂಥ ಪ್ರಾಜೆಕ್ಟ್ ಇದು. ಎಲ್ಲರೂ ಕೇಳಿರುವಂಥದ್ದೇ ಕಂಪನಿ ಇದು. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅವರ ಸಮ್ಮುಖದಲ್ಲೇ ಒಡಂಬಡಿಕೆಗೆ ಸೈನ್ ಹಾಕಿರೋದು. MB Patil ಅವರು ಕೂಡ ಇದ್ದಾರೆ. ನಿನ್ನೆಯಿಂದ ಕೂಡ ಅವರು ಈ ಕಾರ್ಯಕ್ರಮದ ಉಸ್ತುವಾರಿ ಹೊತ್ಕೊಂಡು ಓಡಾಡ್ತಿದ್ದಾರೆ. MB Patil ಹಾಗೂ ಸಿಎಂ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿನೇ ಹೊಸಕೋಟೆಯಲ್ಲಿರುವಂಥ ತನ್ನ ತಯಾರಿಕಾ ಸ್ಥಾವರವನ್ನು ವಿಸ್ತರಿಸೋದಕ್ಕೆ ಅಂತ ವೋಲ್ವೋ ತೀರ್ಮಾನ ಮಾಡಿದೆ. ಹೀಗಾಗಿ 1400 ಕೋಟಿ ರೂಪಾಯಿ ಬಂಡವಾಳ ಹೂಡಿಕೆ ಮಾಡ್ತೀವಿ ಅಂತ ಒಡಂಬಡಿಕೆಗೆ ಅಥವಾ ಒಪ್ಪಂದಕ್ಕೆ ಸೈನ್ ಹಾಕಿದ್ದಾರೆ. ಇನ್ನು ಬಸ್ ಮತ್ತು ಟ್ರಕ್ ತಯಾರಿಕೆಗೆ ಅಂತ ಹೆಸರಾಗಿರುವಂತಹ ಸ್ವೀಡನ್ ಮೂಲದ ವೋಲ್ವೋ ಕಂಪನಿ ಇದು. ಹೊಸಕೋಟೆಯಲ್ಲಿರುವಂತಹ ತನ್ನ ತಯಾರಿಕಾ ಸ್ಥಾವರವನ್ನ ವಿಸ್ತರಣೆ ಮಾಡಬೇಕು ಅಂತ ತೀರ್ಮಾನಿಸಿ ಇದಕ್ಕಾಗಿಯೇ 1400 ಕೋಟಿ ರೂಪಾಯಿ ಬಂಡವಾಳವನ್ನ ಹೂಡಿಕೆ ಮಾಡ್ತೀವಿ ಅಂತ ಕಂಪನಿ ಘೋಷಣೆ ಮಾಡಿರೋದು. ಅದರ ಒಪ್ಪಂದ ಒಡಂಬಡಿಕೆ ಇವತ್ತು ಸಿದ್ದರಾಮಯ್ಯ ಹಾಗೂ MB Patil ಅವರ ಸಮ್ಮುಖದಲ್ಲೇ ಆಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದೆಲ್ಲದಕ್ಕೂ ಕೂಡ ಒಪ್ಕೊಂಡಿದ್ದಾರೆ. ಹೆಂಗೆಂಗೆ ಏನೇನಾಗುತ್ತೆ, ಯಾವಾಗ ಡೆವಲಪ್ಮೆಂಟ್ಸ್ ಆಗುತ್ತೆ, ಅದು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಕಾವೇರಿಯವರ ಅಧಿಕೃತ ನಿವಾಸ ಕಾವೇರಿಯಲ್ಲಿ ಆಗಿರುವಂತಹ ಒಂದು ಒಡಂಬಡಿಕೆ ಇದು. ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ MB Patil ಅವರ ಕೂಡ ಉಪಸ್ಥಿತಿಯಲ್ಲಿದ್ದರು. ಇದಾಗಿತ್ತು ಇಲ್ಲಿವರೆಗಿನ ಸುದ್ದಿ.